ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So ಏನ್ ಮ- ದಿನ ಮೈಕ್ ಜಡ ಬರೋ ದೊಡ್ಡ ಮೈಕ್ ಜಡ ಬಂದಿರ, ಮೈಕ್ ಇವತ್ತು ಸಿಗೋಲ್ತು. ಸೊ ಆದ್ರೂ ಮಾಡ್ಲೇಬೇಕಲ್ಲ ವಿಡಿಯೋ ಅದಕ್ಕ. ಸೊ ಇವತ್ತಿನ ವಿಡಿಯೋ ಯಾವ್ದಪ್ಪ ಅಂದ್ರೆ the big breaking update ಅಂತ ಹೇಳ್ಬೇಕು. ಅಪ್ಡೇಟ್ ಅಲ್ಲಕ್ಕೆ ಐತಿ, ನಮ್ಮ ಕೋಚ್ ಬಿ ಸಿ ರಮೇಶ್ ಅವರು Bengaluru Bulls ಈ ಪ್ಲೇಯರ್ಸ್ ಮೇಲೆ ಈ ವರ್ಷ ನೀವು ಕಣ್ಣು ಇಡ್ಬೇಕಂತ ಹೇಳ್ಯಾರು. ಆ ಪ್ಲೇಯರ್ಸ್ ಯಾರ್ಯಾರು ಮತ್ತ ಆ ಪ್ಲೇಯರ್ಸ್ ಹೆಂಗ್ ಪರ್ಫಾರ್ಮೆನ್ಸ್ ಮಾಡ್ತಾರ ಈ ವಿಡಿಯೋ ತಿಳ್ಕೊಂಡು ಅದಕ್ಕೆ ವಿಡಿಯೋನ ಕೊನೆಯವ್ರು ನೋಡ್ರಿ. ಹಂಗ ವಿಡಿಯೋಕ್ಕೊಂದು ಲೈಕ್ ಮಾಡ್ರಿ. ಗೋ ನಿಮ್ಗ ಇದು ನೋಡಿ ಗೊತ್ತಾಗ್ಬೇಕು, ತಮ್ನಿಲ್ ನೋಡಿ ಗೊತ್ತಾಗಿರ್ಬೇಕು ಯಾವ ಪ್ಲೇಯರ್ ಏನ್ ಸುದ್ದಿ ಐತಿ. ಹೌದು, ನೀವು ಅದು ತಮ್ನಿಲ್ ಒಳಗೆ ನೋಡುವಂಗ ಇವ್ರ ಹೆಸರು ಆಶೀಶ್ ಮಲಿಕ್. ಮತ್ ಇನ್ನೊಬ್ಬ ಇನ್ನೊಬ್ಬ ಅವ್ರ ಹೆಸರು ಹೇಳ್ತೀನಿ. ಫಸ್ಟ್ ಇವತ್ತು ನಮ್ಮ ಬೆಂಗಳೂರು ಬುಲ್ಸ್ ಕೋಚ್ ನ ಅಂದ್ರೆ ಬಿ ಸಿ ರಮೇಶ್ ಅವ್ರನ್ನ ಸ್ಟಾರ್ ಸ್ಪೋರ್ಟ್ಸ್ ಅವರು ಇಂಟರ್ವ್ಯೂ ಮಾಡಿದಾಗ, ಅಂದ್ರೆ ನೀವು ವರ್ಷ ಒಂದೊಂದ್ ಪ್ಲೇಯರ್ಗೂ ಸರ್ಪ್ರೈಸ್ ಸರ್ಪ್ರೈಸ್ ಅಂತ ಹೇಳ್ತೀರಿ, ಹಂಗ ಈ ವರ್ಷ ನೀವು ಯಾವ ಪ್ಲೇಯರ್ ಬಗ್ಗೆ ಮ್, ನಿಮಗೆ ಸರ್ಪ್ರೈಸ್ ಅಂತ ಕಾಣಿಸ್ತಾರೋ, ಯಾವ ಪ್ಲೇಯರ್ ನಿಮ್ಗ ಸೂಪರ್ ಆಗಿ ಕಾಣಿಸ್ತಾರ, ಈ ವರ್ಷ ನಾವು ಯಾವ ಪ್ಲೇಯರ್ ನ ಎಮರ್ಜಿಂಗ್ ಆಗಿ ನೋಡ್ಬೋದು ಅಂತ ಕ್ವಶನ್ ಕೇಳಿದಾಗ ನಮ್ಮ ಕೋಚ್ ಬಿ ಸಿ ರಮೇಶ್ ಅವರು ಹೇಳಿದ ಉತ್ತರ ಏನು ಅಂದ್ರೆ, ಫಸ್ಟ್ ಫಸ್ಟಿಗೆ ಅವ್ರು ಹೇಳಿದ್ದು ಆಶೀಶ್ ಮಲಿಕ್ ಅಂತ. ಇವ್ರು ನೋಡಿದ ಪ್ರಕಾರ ಅಂದ್ರೆ ನಾವು ಅಟ್ ಪಕ್ಕ ನೋಡಿರಲ್ಲ, ಎದಕ್ಕಾರ ಕಬಡ್ಡಿ ಅವ್ರು ಬಂದಾಗ ಅಟ್ಟ ಗೊತ್ತಿರತ್ತೆ. ಆದ್ರ ಬಿ ಸಿ ರಮೇಶ್ ಅವರು ಆಸ್ ಅ ಕೋಚ್ ಆಗಿ ನೋಡ್ಯಾರು. ಮತ್ತ ಅವರು ಆಶೀಶ್ ಮಲಿಕ್ ಅವ್ರು ಎಲ್ಲಿ ಪ್ರಾಕ್ಟೀಸ್ ಮಾಡೋ ಮುಂದೆ ಅವ್ರನ್ನ ಮುಂದೆ ನೋಡ್ಯಾರು. ಅದಕ್ಕ ಅವ್ರು ಫಸ್ಟ್ ಹೇಳಿದ ಹೆಸ್ರ, ನಾ ಫಸ್ಟ್ ಯಾರನ್ನ ಹೆಚ್ಚ ಹೆಚ್ಚ ನೋಡ್ಲಕ್ ಇಷ್ಟಪಡ್ತೀನಿ ಅಂದ್ರ ಆಶೀಶ್ ಮಲಿಕ್ ಅಂತ ಹೇಳ್ಯಾರ. ಎದಕ್ಕಾರ ಇವ್ರ ಕಡೆ ಅವ್ರು ಹೇಳಿದ ಪ್ರಕಾರ ಏನ್ ಹೇಳಿದ್ರ ಅಂದ್ರ, ಇವ್ರ ಅಂತ ಹೆವಿ ಸ್ಕಿಲ್ ಐತಿ ಮತ್ತೆ ಆಕ್ಟಿವ್ನೆಸ್ ಐತಿ, ಆನ್ the spot ಇವ್ರು ಸ್ಕಿಲ್ಫುಲ್ ಯೋಚನೆ ಮಾಡ್ತಾರೋ, ಅದ್ರಂತ್ರ ಬೇಕಾದ ನಮ್ ಟೀಮಿಗೆ ಇವ್ರು ಬೇಕಾದಂಗ ಲಾಭ ಹಾಕೋರು, ಪಕ್ಕ ಇವ್ರು ನಮ್ ಸ್ಟಾರ್ಟಿಂಗ್ ಸೆವೆನ್ ಒಳಗ್ ಇರ್ತಾರತೆ ನಮ್ಮ ಕೋಚ್ ಬಿ ಸಿ ರಮೇಶ್ ಅವ್ರು ಹೇಳ್ಯಾರು. ಮತ್ ಹಂಗ ಆ, ಇವ್ರ ಬಗ್ಗೆ ಬಾಳ ಅಂದ್ರ ಬಾಳ ಹೊಗಳ. ಎದಕ್ಕರ ಟ್ಯಾಕಲ್ಕು ಜೈ ಮತ್ ರೇಡಿಂಗು ಸೈ. ಎದಕ್ಕರ ರೇಡಿಂಗು ಬಾರಿ ಮಾಡ್ತಾರ, ಹಂಗ ಟ್ಯಾಕಲ್ ಅಂತೂ ಕೇಳಕ್ ಹೋಗ್ಬಿಡ್ರಿ, ಅನ್ಗಂಡ್ ಮಾಡ್ತಾರ. ನಮ್ಮ ಕೋಚ್ ಸಾಹೇಬ್ ನಮ್ ಬಿ ಸಿ ರಮೇಶ್ ಅವರ ಅಂತ ಏನೈತಿ ಆ ಭರವಸೆ ಕೊಟ್ಟಾರು, ಯಾವ ಅಂಜು ಅವಶ್ಯಕತೆ ಇಲ್ಲ, ಈ ಸಲ ಸಖತ್ತಾಗಿ ಮಾಡ್ತೈತಿ ನಮ್ ಟೀಮ್ ಅಂತ ಅವ್ರು ಹೇಳ್ಯಾರು. ಅದಕ್ಕೆ ನಾವು ಅರ್ಧ ಅಂಜಿಕೆ ತೆಗೆದ್ ಹಾಕಬೇಕಂತ ಹೇಳ್ಬೇಕು ಈ ಸೀಸನ್. ಎದಕ್ಕರ ಅವ್ರು ಭರವಸೆ ಕೊಟ್ಟಾರ ಅಂದ್ಮೇಲೆ ಮುಗಿದೋಯ್ತು. ಎದಕ್ಕರ ಪಟ್ನಾಕು ಅದು ಪುಣೆ ಪಲ್ಟನ್ಸ್ ಕಪ್ ಗೆಲ್ಸ್ಕೊಟ್ಟವ್ರು ಇವ್ರ, ನೆಕ್ಸ್ಟ್ ಬೆಂಗಾಲ್ ವಾರಿಯರ್ಸ್ ಕಪ್ ಗೆಲ್ಸ್ಕೊಟ್ಟವ್ರು ಇವ್ರ, ನಮ್ ಬೆಂಗಳೂರು ಬುಲ್ಸ್ ಕಪ್ ಗೆಲ್ಸ್ಕೊಟ್ಟವ್ರು ಇವ್ರ, ಟ್ರಿಪಲ್ ಟೈಮ್ ಕೋಚ್ ಆಗಿ ಕಪ್ ಗೆಲ್ಸ್ಕೊಟ್ಟವ್ರು ಇವ್ರ ಅಂದ್ಮೇಲೆ ನಾವು ಚಿಂತೆ ಮಾಡೋ ಅವಶ್ಯಕತೆನೇ ಇಲ್ಲ. ನೆಕ್ಸ್ಟ್ ಇನ್ನೊಂದು ಪ್ಲೇಯರ್ ಹೆಸರು ಇದ್ರ ಅವ್ರು ಯಾರಪ್ಪ ಅಂದ್ರೆ, ಇನ್ನೊಂದು ಪ್ಲೇಯರ್ ಹೆಸರು ಇದ್ದವ್ರು ಆ, ಯಾರಪ್ಪ ಅಂದ್ರೆ ಅವ್ರ ಹೆಸರು ಗಣೇಶ್. ನಮ್ ಬಿಜಾಪುರದವ್ರ ಇದಾರಲ್ಲ, ಮೊನ್ನೆ ಈ ಸಲ ಏನ್ ಸೆಲೆಕ್ಟ್ ಆದಲ್ಲ N V N Y P ಆಗಿ, ಆ ಗಣೇಶ್ ಅವ್ರ ಬಗ್ಗೆ ಅವ್ರು ಹೇಳಿದ್ರು ಏನಪ್ಪಾ ಅಂದ್ರ, ನೆಕ್ಸ್ಟ್ ಆಶೀಶ್ ಅವ್ರನ್ನ ಬಿಟ್ರ, ಅದು ಆಶೀಶ್ ಮಲಿಕ್ ಅವ್ರನ್ನ ಬಿಟ್ರ ನೆಕ್ಸ್ಟ್ ನೀವು ಯಾರನ್ನ ಪಿಕ್ ಮಾಡ್ತೀರ ಅಂದ್ರೆ ನೆಕ್ಸ್ಟ್ ಅವ್ರು ಹೇಳಿದ್ದು ಗಣೇಶ್ ಅವರು. ಇದಕ್ಕರ ಇವ್ರು ಹೇಳಿದ ಪ್ರಕಾರ ಗಣೇಶ್ ಅವ್ರ ರೈಡಿಂಗ್ ಒಳಗ್ ಸಖತ್ ಸ್ಪೀಡ್ ಅರ್ಥ, ಮತ್ತ ಅವ್ರು ಉದ್ದ ಬೇರೆ ಅದಾರ, ಹೈಟ್ ಅವ್ರದ್ದು ಉದ್ದ ಇರೋದಂತ್ರ ಏನೈತಿ, ರನ್ನಿಂಗ್ ಹ್ಯಾಂಡ್ ಟಚ್ ಮತ್ತ ಕಿಕ್ ಏನೈತಿ ಇವ್ರದ್ದು ಬರೋಬ್ಬರಿ ಸೂಟ್ ಆಕತಿ ಕಬಡ್ಡಿ ಮ- ಅದಕ್ಕೆ ರೈಡಿಂಗ್ ಏನೈತಿ ಬರೋಬ್ಬರಿ ಸೂಟ್ ಆಕತಿ. ಸೊ ಅವ್ರ ಕಡೆ ಸ್ಪೀಡು ಅಂಡ್ ಸ್ಪೀಡು ಮತ್ ಹೈಟು ಎರಡು ಅಡ್ವಾಂಟೇಜ್ ಇರೋದ್ರಿಂದ ಈ ಸಲ ಪಕ್ಕ ಇವ್ರು ಈ ಸೀಸನ್ ಧೂಳ್ ಎಬ್ಬಸ್ಬೋದು, ಪಕ್ಕ ಇವ್ರು ಸ್ಟಾರ್ಟಿಂಗ್ ಸೆವೆನ್ ದಾಗ ಆಡ್ತಾರ ಅಂತ ಹೇಳಿ. ಮತ್ತೆ ಒಂಥರ ಏನೈತಿ ಸೀಕ್ರೆಟ್ ಬಿಟ್ಟು ಕೊಟ್ಟಂಗ ಐತಿ, ಸೀಕ್ರೆಟ್ ಡಿಕೋಡ್ ಮಾಡ್ದಂಗ ಐತಿ ನಮ್ಮ ಕೋಚ್ ಬಿ ಸಿ ರಮೇಶ್ ಅವರು. ಮಾ ಇವ್ರಿಬ್ಬರ ಹೆಸರು ಹೇಳಿದ್ರು. ನೆಕ್ಸ್ಟ್ ಡಿಫೆಂಡರ್ ಒಳಗ ಇನ್ನೊಬ್ರ ಹೆಸರು ಹೇಳಿದ್ರು, ಆ ಅಂದ್ರೆ ಧೀರಜ್ ಅವ್ರ ಹೆಸರು. ಆ ನಾ ಹೇಳ್ ಕಾಣಿಸುತ್ತೆ ಧೀರಜ್ ತಮಿಳ್ನಾಡು ಪ್ಲೇಯರ್. ಆ ಇವರು ಆಡ್ಸೋ ಡೌಟ್ ಅಂತ ಯಾರು ಎದಕ್ಕರ ಮೊದ್ಲೇ ಯಾರು ಎದಕ್ಕರ ಅಂಕುಶ್ ರೆಡ್ಡಿ ಅವ್ರ ಟೀಮ್ ನಾಗ ಇವ್ರಂತ್ರ ಇವ್ರು ಟೀಮ್ ನಾಗ ಬರೋದು ಬಹಳ ಕಷ್ಟ ಐತಿ. ಅದರ್ವೈಸ್ ಅಂಕುಶ್ ರೆಡ್ಡಿ ಅವ್ರಿಗೆ ಏನ್ ಇಂಜುರಿ ಆಯ್ತು ಅಥವಾ ಬ್ಯಾಡ್ ಪರ್ಫಾರ್ಮೆನ್ಸ್ ಆತಂದ್ರ ಸಬ್ಸ್ಟಿಟ್ಯೂಟ್ ಆಗಿ ಬರೋ ಪ- ಸಾಧ್ಯತೆ ಅಥವಾ ಏನೈತಿ ಇಲ್ಲಿಕರ ಆ ಇಲ್ಲಿಕರ ಏನ್ರ ಯಾರ ಬ್ಯಾರೆ ಡಿಫೆಂಡರ್ಸ್ ಸ್ವಲ್ಪ ಚಲೋ ಆಡ್ಲಿಕ್ಕಾರ ಇವ್ರನ್ನ ತಗೊಳ್ಳೋ ಎಲ್ಲಾ ಸಾಧ್ಯತೆ ಐತಿ. ಸದ್ಯಕ್ಕೆ ಹೇಳಿದ ಪ್ರಕಾರ ಇವ್ರು ಮೂರ್ ಜನ ಧೀರಜ್ ಅವ್ರು ಹೇಳಿದ್ರ ಕರೆ ಇವ್ರು ಸಖತ್ ಡಿಫೆಂಡರ್ ಅಂತ ಹೇಳಿದ್ರು. ಆಂಕಲ್ ಹೋಲ್ಡು ಮತ್ತ ಟೈ ಹೋಲ್ಡ್ ಎರಡು ಬಾರಿ ಮಾಡ್ತಾರ್ತ. ಸೊ ಆದ್ರೆ ಇವ್ರ ಏನಂತೆ ಅಂಕುಶ್ ರಾಠಿ ಅವ್ರು ಇವ್ರ ತಕ ಇವ್ರ ಟೀಮ್ ನಾಗ ಬರಕಾಗಲ್ಲ ಸೀದಾ ಹೇಳ್ಯಾರು ನಮ್ಮ ಬಿ ಸಿ ರಮೇಶ್ ಅವರು. ಆದ್ರ ಸ್ವಲ್ಪ ಕಾಯ್ಬೇಕಷ್ಟೇ ಧೀರಜ್ ಅವರು. ಇನ್ನು ಅವ್ರ ನಾಲ್ಕನೇ ಹೇಳಿದ್ ನಾಲ್ಕನೇ ಹೆಸರು ಯಾರಪ್ಪ ಅಂದ್ರೆ ಅದು ಇರಾನಿಯನ್ ಪ್ಲೇಯರ್ ಇಬ್ರೊಳಗ ಆ ಅಲ್ರಿಜಾ ಮಿರ್ಜಾಯಿನು ಮತ್ತ ಅವ್ರ ಅವ್ರ ಹೆಸರು ಹೆದ್ರ ಬಿಡ್ರಿ. ಅವ್ರು ಹೆಸರು ಅನ್ನಕ್ಕೆ ಏನಿಲ್ಲ, ಇರಾನಿ ಒಳಗ ಒಬ್ಬಂತ್ರು ಸಖತ್ತನು ಅವ್ರ ಮೇಲೆ ಕಣ್ಣು ಇಡ್ಬೇಕು ಈ ಸಲ ಅವ್ರಿಗೆ ಪ್ಲೇಯಿಂಗ್ ಅದು ಸ್ಟಾರ್ಟಿಂಗ್ ಸೈನ್ ಚಾನ್ಸ್ ಸಿಗುತ್ತೆ ಅಂತ ಹೇಳಿದ್ರು. ಹಾ ಇದನ್ನ ಪ್ರಕಾರ ನೋಡ್ರಿ ನಂಗ ಅವ್ರು ನೋಡ್ರಿ ಅದ್ರೊಳಗ ಇಬ್ರು ಇದ್ರು, ಆ, ಅಲ್ರೇಜಾ ಮತ್ತೆ ನಾ ಅಲ್- ಅದು ಅಲ್ರೇಜಾ ಮಿರ್ಜಾ ಮಿರ್ಜಾ ಏನಂತಿದ್ರು. ಐತ್ರ ನೋಡ್ರಿ ಅಲ್ರೇಜಾ ಮಿರ್ಜಾಯಿನ್ ಅವ್ರಿಗೆ ಚಾನ್ಸ್ಗೂ ಸಾಧ್ಯತೆ ಹೆಚ್ಚೈತಿ. ಅದಕ್ಕರ ಆಲ್ರೌಂಡ್ರು ಸಖತ್ ಡಿಪೆಂಡಿಂಗು ಮತ್ತ ರೇಟಿಂಗ್ ಎರಡು ಹಿಡಿದಂತ್ರ ಇವ್ರಿಗೆ ಚಾನ್ಸ್ ಸಿಕ್ಕರು ಸಿಗ್ಬೋದತ್ತೆ ಐತಿ. ಸೊ ನೋಡುವ ಏನಾಗತ್ತೆ ಗೊತ್ತಿಲ್ಲ. ಸೊ ಇಷ್ಟ ಇಷ್ಟು ನಮ್ಮ ಕೋಚ್ ಅವರು ನಮ್ಮ Bengaluru Bulls ಪ್ಲೇಯರ್ಸ್ ಬಗ್ಗೆ ಹೇಳಿದ ಅಪ್ಡೇಟ್. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಐತೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೊಂದು ಎಲ್ರಿಗೂ ನಮಸ್ಕಾರ.